Welcome back to Rajini YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಏನಪ್ಪ ಅಂದರೆ, ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಾ ಇದ್ದೀವಿ ನಮ್ಮ ಮನೇಲಿ ಎಲ್ಲರೂ ಅಂತ ಹೇಳಿದ್ನೆ ಅಲ್ವಾ ಲಾಸ್ಟ್ ವ್ಲಾಗಲ್ಲಿ. ಅದಕ್ಕೆ ಇವಾಗ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಶ್ರೀಶೈಲಕ್ಕೆ ಹೋಗೋದಕ್ಕೆ ನಾನು ಯಾವ ಥರ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೂ ತೋರಿಸ್ತೀನಿ, ನೀವು ನೋಡ್ಕೊಂಬನ್ನಿ. ಫಸ್ಟು ಈ ಚಿಕ್ಕ ಬ್ಯಾಗ್ ತೊಗೊಂಡಿದ್ದೀನಿ. ಈ ಚಿಕ್ಕ ಬ್ಯಾಗ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಸ್ವಲ್ಪ ಏನಾದರೂ ತಿಂಡಿ ಹಾಕ್ಕೊಳ್ಳೋದಕ್ಕೆ ಇರುತ್ತೆ, ಹಾಗೆ ಒಂದು ಮೊಬೈಲ್ ಇರುತ್ತೆ ಅಲ್ವಾ, ಈ ಮೊಬೈಲ್ ಆರಾಮಾಗಿ ಇದರಲ್ಲಿ ಇಡಿಸುತ್ತೆ ಅಂತ ಈ ಬ್ಯಾಗ್ ತೊಗೊಂಡಿದ್ದೀನಿ. ದೊಡ್ಡ ಲಗೇಜ್ ಕಾರಲ್ಲೇ ಡೈರೆಕ್ಟಾಗಿ ಶ್ರೀಶೈಲಕ್ಕೆ ಹೋಗುತ್ತೆ, ನಾವೇನು ಅದನ್ನ ಹೊತ್ಕೊಂಡು ಪಾದಯಾತ್ರೆ ಮಾಡೋಕ್ಕೆ ನಮಗಂತೂ ಆಗೋದಿಲ್ಲ, ಇದನ್ನೇ ಹೊತ್ಕೊಳ್ಳೋದಕ್ಕೆ ಹೆಚ್ಚು ಅನಿಸುತ್ತೆ. ಇದು ಬಂದುಬಿಟ್ಟು ಈ ಬ್ಯಾಗ್ ಅಷ್ಟೇ. ಇದಾಯ್ತಲ್ವಾ. ಹಲ್ಲು ತಿಕ್ಕೋದಕ್ಕೆ ಪೇಸ್ಟ್ ಬೇಕಲ್ವಾ, ಸಾರಿ ಪೇಸ್ಟು ಬ್ರಷ್ ಬೇಕಲ್ವಾ. ಇದು ಸುಮ್ಮನೆ ಇರಲಿ, ಕ್ವಾಲಿಟಿ ಏನು ತೊಗೊಂಡಿಲ್ಲ, ನಾರ್ಮಲ್ ಆಗಿರೋದೇ ತೊಗೊಂಡಿದ್ದೀವಿ. ಕಳೆದೋದ್ರೆ ಕಳೆದೋದ್ರೂ ಪರವಾಗಿಲ್ಲ ಅಂತ ಇದನ್ನೇ ತೊಗೊಂಡಿದ್ದೀವಿ. ಇದರಲ್ಲಿ ಎರಡು ಬ್ರಷ್ ತೊಗೊಂಡು ಹೋಗ್ತೀವಿ, ನನಗೊಂದು ನಮ್ಮ ಹಸ್ಬೆಂಡಿಗೊಂದು. ಇದು ಪೇಸ್ಟ್ ಮನೇಲೇ ಇತ್ತು, ಚಿಕ್ಕದಿದೆ ಅಲ್ವಾ, ಇದನ್ನ ಏನಕ್ಕೆ ಹೊಸ ತೊಗೊಳೋದು ಅಂತ ಇದನ್ನೇ ಇಬ್ಬರಿಗೆ ಆಗುತ್ತೆ ಅಂತ ಇದನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಬಾಚಣಿಕೆ ಇರಲೇಬೇಕಲ್ವ, ಬಾಚಣಿಕೆ ತೊಗೊಂಡೋಗ್ತಾ ಇದ್ದೀನಿ. ಹಾಗೆ ಎರಡು ಶಾಂಪು ತೊಗೊಂಡೋಗ್ತಾ ಇದ್ದೀನಿ. ನಾನು ಯೂಸ್ ಮಾಡೋದು ಬಂದುಬಿಟ್ಟು ಕಾರ್ತಿಕ, ಅದಕ್ಕೆ ಕಾರ್ತಿಕ ಎರಡು ಶಾಂಪು ಸಾಕಾಗುತ್ತೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಟ್ಟೆ ತೊಗೊಂಡೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡಿನ ಬಟ್ಟೆ ತೊಗೊಂಡಿದ್ದೀನಿ, ಎರಡು ಶರ್ಟ್ ತೊಗೊಂಡಿದ್ದೀನಿ, ಒಂದು ಟವಲ್ ತೊಗೊಂಡಿದ್ದೀನಿ. ಇದು ನನಗೆ ಟವಲು, ಇದು ನಮ್ಮ ಹಸ್ಬೆಂಡ್ಗೆ ಟವಲು. ಇಲ್ಲಿ ಕಾಣಿಸ್ತಿದೆ ಅಲ್ವ, ಇದು ಹಸ್ಬೆಂಡ್ಗೆ. ಇದು ಏನಕ್ಕೆ ಅಂದರೆ ದರ್ಶನಕ್ಕೆ, ಇದಿನ್ನೂ ಗಳಿಗೆ ಇನ್ನೂ ಯೂಸ್ ಮಾಡಿಲ್ಲ. ಈ ದರ್ಶನಕ್ಕೆ ಹೋಗ್ತಾರಲ್ವ, ಹಿಂಗೆ ಹೆಗಲ ಮೇಲೆ ಹಾಕ್ಕೊಂಡು ಹೋದ್ರೆ ಆಯಿತು ಅಂದ್ಕೊಂಡು ಇದನ್ನ ತೊಗೊಂಡಿದ್ದೀನಿ. ಇದು ನಮ್ಮ ಹಸ್ಬೆಂಡ್ ಬಟ್ಟೆ ಆಯಿತು. ಇದರಲ್ಲೇನು ಪ್ಯಾಂಟ್ ಇಲ್ವಲ್ಲ ಅಂತ ಅಂದ್ಕೋಬೇಡಿ, ಇದರಲ್ಲಿ ಅವರು ಪ್ಯಾಂಟ್ ಉಟ್ಕೊಳ್ಳಲ್ಲ, ದೇವಸ್ಥಾನಕ್ಕೆಲ್ಲಾದರೂ ಹೋದರೆ ಪ್ಯಾಂಟ್ ಉಟ್ಕೊಳ್ಳಲ್ಲ, ಗಳಿಗೆ ಲುಂಗಿನೇ ಉಟ್ಕೊಳ್ಳೋದು ಅವರು. ಅದಕ್ಕೆ ಇವ್ರು ಲುಂಗಿ ನಮ್ಮ ಅತ್ತೆ ತೊಗೊಂಬರ್ತಾರೆ, ಲುಂಗಿ ಇಲ್ಲಿ ತೊಗೊಂಡಿಲ್ಲ, ಹೊಸದು ಅಲ್ಲೇ ಇದೆ ಅಂತೆ, ಅಲ್ಲೇ ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ತೊಗೊಂಡಿದ್ದೀನಿ ನಮ್ಮ ಹಸ್ಬೆಂಡಿಂದು. ನಂದೇನು ತೊಗೊಂಡಿದ್ದೀನಿ ಅಂದರೆ ಡ್ರೆಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಹೊಸದಿನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ವಿ ನೋಡಿ, ಇದನ್ನ ತೊಗೊಂಡಿದ್ದೀನಿ. ಇದು ಹಾಕ್ಕೊಂಡಾಗ ತೋರಿಸ್ತೀನಿ ಫ್ರೆಂಡ್ಸ್, ನೀಟಾಗಿ ಎಷ್ಟು ಚೆನ್ನಾಗಿದೆ ಈ ಡ್ರೆಸ್ ಬಂದುಬಿಟ್ಟು. ಈ ಥರ ಇದೆ ಮುಂದ್ಗಡೆ, ಈ ಥರ ಡಿಸೈನ್ ಇದೆ. ಇದನ್ನ ತೊಗೊಂಡಿದ್ದೀನಿ. ಇದು top veil with pant set dress ತೊಗೊಂಡಿದ್ದೀವಿ ಮೀಶೋದಲ್ಲಿ. ಇದು ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಇದು ಗಳಿಗೆಲ್ವಾ, ದರ್ಶನಕ್ಕೆ ಹೋಗ್ಬೇಕಾದ್ರೆ ಉಟ್ಕೊಳ್ಳೋಕ್ಕಾಗುತ್ತೆ ಅಂತ ಈ ಡ್ರೆಸ್ ತೊಗೊಂಡಿದ್ದೀನಿ. ಇದು ನಂದಾಯಿತು.
ಇದೊಂದು ಡ್ರೆಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದು ಎಕ್ಸ್ಟ್ರಾ ಇರಲಿ ಅಂತ ತೊಗೊಂಡಿದ್ದೀನಿ. ಹೆಣ್ಮಕ್ಳಿಗೆ ಎಕ್ಸ್ಟ್ರಾ ಇರಲೇಬೇಕಲ್ವ, ಅದಕ್ಕೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಒಂದು ಜೊತೆ ಡ್ರೆಸ್ಸು. ಶ್ರೀಶೈಲ ಹೋಗಿ ಬಂದು ನೆಕ್ಸ್ಟು ಮಂತ್ರಾಲಯ ಹೋಗ್ಬೇಕಲ್ವ, ಅಕಸ್ಮಾತ್ ಅಲ್ಲೇನಾದರೂ ಉಳ್ಕೊಂಡ್ರೆ ಮತ್ತೆ ಹಿಂದಿನ ಡ್ರೆಸ್ಸೇ ಉಟ್ಕೊಳ್ಳೋಕೆ ಚೆನ್ನಾಗಿ ಅನಿಸಲ್ಲ ಅಂತ ಇದೊಂದು ಎಕ್ಸ್ಟ್ರಾ ಡ್ರೆಸ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸೆಟ್ ಡ್ರೆಸ್ಸೇ, ಪ್ಯಾಂಟ್ ವಿತ್ ವೇಲು ಟಾಪ್ ಬರುತ್ತೆ ಇದು. ನೆಕ್ಸ್ಟು ಒಂದು ಸ್ಕಾರ್ಫ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ಕಾರ್ಫ್ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಹೇಳ್ತೀನಿ. ಇದು ನಡ್ಕೊಂಡು ಹೋಗ್ಬೇಕಾದ್ರೆ, ಪಾದಯಾತ್ರೆ ನಡ್ಕೊಂಡು ಹೋಗ್ತೀವಲ್ಲ, ಫ್ರೀ ಆಗಿರಬೇಕು ಡ್ರೆಸ್ಸು, ಯಾವುದು ಇರಿಟೇಷನ್ ಇರಬಾರ್ದು ಅಲ್ವಾ. ಅದಕ್ಕೆ ಇದನ್ನು ಟಾಪು ವಿತ್ ಲಗ್ಗಿನು ಒಂದು ವೇಲ್ ತೊಗೊಂಡಿದ್ದೀನಿ. ಈ ವೇಲು ಕಾರಲ್ಲಿ ಹೋಗ್ಬೇಕಾದ್ರೆ ಹಾಕ್ಕೊತೀನಿ, ಪಾದಯಾತ್ರೆ ಹೋಗ್ಬೇಕಾದ್ರೆ ಈ ವೇಲ್ ಹಾಕ್ಕೊಳ್ಳೋದಿಲ್ಲ. ಈ ಸ್ಕಾರ್ಫ್ ಒಯ್ತೀನಿ. ಏನಕ್ಕೆ ಅಂದರೆ ಇದು ಸ್ಮೂತ್ ಇದೆ ಅಲ್ವಾ, ಇದು ಸ್ಮೂತ್ ಇದೆ, ಈ ಥರ ಇದ್ದರೆ ಕಂಫರ್ಟ್ ಅನಿಸುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೆ ಈ ಥರ ಸ್ಕಾರ್ಫ್ ತೊಗೊಂಡು ಹೋಗ್ತಾ ಇದ್ದೀನಿ. ಇದು ಪಾದಯಾತ್ರೆ ಹೋಗ್ಬೇಕಾದ್ರೆ ಉಟ್ಕೊಳ್ಳೋ ಡ್ರೆಸ್ಸು. ಇದು ಬಂದು ದರ್ಶನಕ್ಕೆ ಉಟ್ಕೊಳ್ಳೋ ಡ್ರೆಸ್ಸು. ಇದು ಎಕ್ಸ್ಟ್ರಾ ಇರಲಿ ಅಂತ ತೊಗೊಂಡಿದ್ನಿ ಅಲ್ವಾ ಇದು. ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂದರೆ, ನಾನೇನು ಅಲ್ಲಿ ರೆಡಿ ಆಗೋಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ದರ್ಶನ ಆದರೆ ಸಾಕು, ನಡ್ಕೊಂಡು ಹೋಗಿರ್ತೀವಲ್ಲ, ಫುಲ್ಲು ಟಯರ್ಡ್ ಆಗಿರ್ತೀವಿ, ಅದಕ್ಕೆ ದರ್ಶನ ಆದರೆ ಸಾಕು ಅಂತ ಅಂದ್ಕೊಂಡು ನಾವೇನು ಮೇಕಪ್ ಸೆಟ್ ಏನು ಜಾಸ್ತಿ ಒಯ್ದಿಲ್ಲ. ಇಲ್ಲಿ ನಾನು ಇಷ್ಟೇ ತೊಗೊಂಡಿದ್ದೀನಿ. ಸಾರಿ ಬಿತ್ತದು, ಇಷ್ಟೇ ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ, ಒಂದು ನಿಮಿಷ. ಇಷ್ಟೇ ತೊಗೊಂಡಿದ್ದೀನಿ, ಏನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಪೋನಿ ಹಾಕ್ಕೊತೀವಲ್ವ, ಪೋನಿಗೆ ಇದು ರಬ್ಬರ್ ಬ್ಯಾಂಡ್ ಚೆನ್ನಾಗಿರುತ್ತೆ ಅಂತ ಇವೆರಡು ತೊಗೊಂಡಿದ್ದೀನಿ. ಬೆಳಗ್ಗೆ ಡ್ರೆಸ್ ತೊಗೊಂಡಿದ್ದೀನಿ ಅಲ್ವಾ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಈ ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಇದು ಮಾಮೂಲಿ ಇತ್ತು ಮನೇಲೇ, ಇದನ್ನೇ ಯೂಸ್ ಮಾಡ್ಕೊತೀನಿ. ಇವೆರಡು ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಇದು ಸ್ಟಿಕ್ಕರ್ ತೊಗೊಂಡಿದ್ದೀನಿ. ಇದು ಕಳೆದೋದ್ರೆ ಕಳೆದೋಗ್ಲಿ ಅಂತ ಇಷ್ಟೇ ಇತ್ತು, ಇಷ್ಟೇ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಈ ಲಿಪ್ಟಿಕ್ ತೊಗೊಂಡಿದ್ದೀನಿ. ಇದು ಡಾರ್ಕ್ ಏನಿಲ್ಲ, ಸಿಂಪಲ್ ಆಗಿದೆ, ಅದಕ್ಕೆ ಇದನ್ನೇ ತೊಗೊಳ್ಳೋಣ ಅಂತ ಇದನ್ನೇ ತೊಗೊಂಡಿದ್ದೀನಿ. ಹಚ್ಕೊಳ್ಳೋಕ್ಕಾದರೆ ಹಚ್ಕೊತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಇದು ಮೇನ್ ಬೇಕಲ್ವ ಸಿಂಧೂರ, ಸಿಂಧೂರ ತೊಗೊಂಡಿದ್ದೀನಿ. ಕಾಸ್ಟ್ಲಿ ಸಿಂಧೂರ ಇದೆ ಫ್ರೆಂಡ್ಸ್ ಮನೇಲಿ. ಇದು ಕಳೆದೋದ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡು 10 ರುಪೀಸ್ ಕೊಟ್ಟು ಇಲ್ಲೇ ಶಾಪಲ್ಲಿ ತೊಗೊಂಡಿದ್ದೀನಿ. ಕಳೆದೋದ್ರೆ ಕಳೆದೋಗ್ಲಿ, ಅದು ಕಾಸ್ಟ್ಲಿ 250 ಕೊಟ್ಟು ತೊಗೊಂಡಿದ್ದು ಸಿಂಧೂರ ಮನೇಲೇ ಡೈಲಿ ಯೂಸ್ ಮಾಡ್ತೀನಿ ಅದನ್ನು. ಇದು ಕಳೆದೋದ್ರೂ ಪರವಾಗಿಲ್ಲ ಅಂತ ಈ 10 ರುಪೀಸ್ ಇದನ್ನು ತೊಗೊಂಡಿದ್ದೀನಿ. ಒಂದೆರಡು ಏರ್ ಕ್ಲಿಪ್ ಇಟ್ಟು ತೊಗೊಂಡಿದ್ದೀನಿ. ಹಾಗೆ ಈ ಕ್ಲಿಪ್ ತೊಗೊಂಡಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಕ್ಲಿಪ್ ಹಾಕ್ಕೊಳ್ಳೋಕೆ ಬೇಕಾಗುತ್ತೆ ಅಂತ ಈ ಕ್ಲಿಪ್ ತೊಗೊಂಡಿದ್ದೀನಿ. ಹೆಚ್ಚಾಗಿ ಬರ್ತಾ ಇಲ್ಲ ಅದು, ಒಂದು ನಿಮಿಷ.
ಈ ಕ್ಲಿಪ್ ತೊಗೊಂಡಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಯೂಸ್ ಮಾಡೋದಿಲ್ಲ, ನನ್ನ ಜೊತೆಗೆ ಇನ್ನೂ 4-5 ಜನ ಹೆಣ್ಮಕ್ಳು ಬರ್ತಾರೆ, ಅದಕ್ಕೆ ಅವರಾದರೂ ಯೂಸ್ ಮಾಡ್ತಾರೇನೋ ಅಂತ ತೊಗೊಂಡೋಗ್ತಾ ಇದ್ದೀನಿ. ಮೇನ್ ಇಂಪಾರ್ಟೆಂಟ್ ಕುಂಕುಮ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲೇ ಕಟ್ಕೊಂಡಿದ್ದೀನಿ. ಬಾಕ್ಸ್ ಆದರೆ ಫುಲ್ಲು ಜಾಸ್ತಿ ಆಗಿಬಿಡುತ್ತೆ ಅಂತ ಇದರಲ್ಲೇ ಕುಂಕುಮನ ಇದರಲ್ಲೇ ಕಟ್ಕೊಂಡಿದ್ದೀನಿ. ಆಧಾರ್ ಕಾರ್ಡ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ನಾನು ಬ್ಯೂಟಿ ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಅದಾದಮೇಲೆ ಈ ಪೌಡರ್ ತೊಗೊಂಡಿದ್ದೀನಿ. ಇದರಲ್ಲಿ ಚಿಕ್ಕ ಮಿರರ್ ಇದೆ, ಇದರಲ್ಲೇ ಚಿಕ್ಕ ಮಿರರ್ ಇದೆ, ಅದಕ್ಕೆ ಇದನ್ನೇ ತೊಗೊಂಡಿದ್ದೀನಿ. ಚಿಕ್ಕ ಮಿರರ್ ಇದೆ, ಅದಕ್ಕೆ ಇದನ್ನೇ ತೊಗೊಂಡಿದ್ದೀನಿ. ಮತ್ತು ಮಿರರ್ ಯಾಕೆ ಇನ್ನೊಂದು ಮಿರರ್ ಯಾಕೆ ತೊಗೊಳ್ಳೋದು, ಸುಮ್ಮನೆ ಅದು ಒಡೆದೋಗ್ಬಿಟ್ರೆ ಕಷ್ಟ ಅಂತ ಇದನ್ನೇ ತೊಗೊಂಡಿದ್ದೀನಿ. ಇದಾದರೆ ಇಲ್ಲಿ ಈ ಥರ ಮುಚ್ಚಿದ್ರೆ ಸೇಫ್ ಆಗಿರುತ್ತೆ ಅಂತ ಇದನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಪೌಡ್ರ್ ಹಚ್ಕೊಳ್ಳೋದೂ ಇದೆ. ಆಲ್ರೆಡಿ ಇದನ್ನು ಯೂಸ್ ಮಾಡಿದ್ದೀನಿ, ಜಾಸ್ತಿ ಇರಲಿ ಅಂತ ಇದು ಒಂದು ತೊಗೊಂಡು ಹೋಗ್ತಾ ಇದ್ದೀನಿ. ಇರಲಿ ಅಲ್ಲ, ಇದು ಇಂಪಾರ್ಟೆಂಟ್, ಬೇಕೇ ಬೇಕು ಮಿರರು, ಅದಕ್ಕೆ ಇದನ್ನೇ ತೊಗೊಂಡು ಹೋಗ್ತಾ ಇದ್ದೀನಿ. ನನಗೆ ಸರಿ ಹೋಗುತ್ತೆ ಫ್ರೆಂಡ್ಸ್, ಒಬ್ಬಳಿಗೆ ಅಲ್ವಾ ಸರಿ ಹೋಗುತ್ತೆ. ಈ ಪೌಡರ್ ತೊಗೊಂಡೋಗಿ ಇಷ್ಟು ಮೇಕಪ್ ಐಟಮ್ಸ್ ತೊಗೊಂಡಿದ್ದೀನಿ, ಇಷ್ಟು ಡ್ರೆಸ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಯ್ಯೋದು ಫ್ರೆಂಡ್ಸ್ ನಾನು ಬ್ಯಾಗು. ಇದರಲ್ಲಿ ಮೊಬೈಲ್ ಇಟ್ಕೊತೀನಿ, ಇದರಲ್ಲಿ ಪೇಸ್ಟ್ ಹಾಕ್ಕೊತೀನಿ, 2 ಬ್ರಷ್ ಹಾಕ್ಕೊತೀನಿ. ಹಿಂಗೆ ತಿಂಡಿ ಏನಾದರೂ ಇದ್ದರೆ ಇದರಲ್ಲಿ ಸಣ್ಣ ಪುಟ್ಟ ತಿಂಡಿ ಇರುತ್ತೆ ಅಲ್ವಾ, ಆ ಥರ ತಿಂಡಿ ತೊಗೊಂಡು ಇದರಲ್ಲಿ ಹಾಕ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ದೊಡ್ಡ ಲಗೇಜ್ ಬಂದುಬಿಟ್ಟು ಹೋಗ್ಬೇಕಾದ್ರೆ ನಾನು ಇದು ಒಂದೇ ಬ್ಯಾಗ್ ತೊಗೊಳ್ಳೋದು ಫ್ರೆಂಡ್ಸ್. ಇನ್ನೊಂದು ಟೀ ಶರ್ಟ್ ತೊಗೋಬೇಕು ಫ್ರೆಂಡ್ಸ್ ನಮ್ಮ ಹಸ್ಬೆಂಡಂದು, ಅದು ಹೊರಗಡೆ ಒಗ್ದು ಹಾಕಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಶ್ರೀಶೈಲಕ್ಕೆ ಹೋಗಬೇಕಾದ್ರೆ ನಾನು ಯಾವ ಥರ ಪ್ರಿಪೇರ್ ಆಗ್ತೀನಿ ಅಂತ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ, ಇನ್ನೂ ಏನಾದರೂ ಒಯ್ಯೋದಿತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ತಪ್ಪದೆ ಅದನ್ನು ಮಿಸ್ ಮಾಡದೆ ತೊಗೊಂಡೋಗ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.